ಇಲ್ಲಿ ಬೇತಮಂಗಲ ಗ್ರಾಮದಲ್ಲಿ ಈ ಒಂದು ಮುಖ್ಯ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ಈ ಒಂದು ಧ್ವಜಸ್ತಂಭದಲ್ಲಿ ಈ ಶಾಲಾ ಮಕ್ಕಳು, ಬೇತಮಂಗಲ ಪಂಚಾಯತಿ ವತಿಯಿಂದ ಎಲ್ಲ ಪತ್ರಕರ್ತರು ಹಾಗೂ ಎಲ್ಲ ಕನ್ನಡ ಅಭಿಮಾನಿಗಳು ಸೇರ್ಕೊಂಡು ಇವತ್ತೊಂದು ದಿವಸ ಈ ಒಂದು ಧ್ವಜಾರೋಹಣ ಮಾಡಿರ್ತೇವೆ. ಈ ಒಂದು ಧ್ವಜಾರೋಹಣದಲ್ಲಿ ಭಾಗವಹಿಸಿದ್ದು ನನಗೆ ಪರ್ಸನಲ್ ಆಗಿ ತುಂಬಾ ಸಂತೋಷವನ್ನು ತಂದಿದೆ. ಎಸ್ಪೆಷಲಿ ನಮ್ಮ ಬೇತಮಂಗಲ ಕೆ ಜಿ ಎಫ್ ತಾಲೂಕು ಆಗಿರ್ಬೋದು, ಇದು ಒಂದು ಅದಲ್ಲ ನಮ್ಮ ಬೇತಮಂಗಲ ಕೆ ಜಿ ಎಫ್ ತಾಲೂಕು ಆಗಿರ್ಬೋದು, ಇದು ಒಂದು ಗಡಿ ಭಾಗದ ಪ್ರದೇಶವಾಗಿರ್ತೈತೆ. ಸೊ ಗಡಿ ಭಾಗದ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಕನ್ನಡ ಭಾಷೆಯ ಜೊತೆಗೆ ತೆಲುಗು, ತಮಿಳು, ಇತರ ಎಲ್ಲಾ ಭಾಷೆಗಳ ಇನ್ಫ್ಲೂಯೆನ್ಸ್ ಕೂಡ ಕಂಡು ಬರ್ತೈತೆ. ಒಳ್ಳೇದು, ನಾವೆಲ್ಲಾ ಭಾಷೆಗಳನ್ನು ಕಲಿಯೋಣ. ನಮ್ಮ ಒಂದು ವೈಯಕ್ತಿಕ ಏಳಿಗೆಗೋಸ್ಕರ, ನಮ್ಮ ಒಂದು ವ್ಯಾಪಾರಸ್ಥರ ಏಳಿಗೆಗೋಸ್ಕರ ನಾವು ಎಲ್ಲಾ ಭಾಷೆಗಳನ್ನು ಕಲಿಯೋಣ. ಕನ್ನಡ ಕನ್ನಡ ಜೊತೆಗೆ ತೆಲುಗು, ಹಿಂದಿ ಮತ್ತೆ ತಮಿಳು ಯಾವುದೇ ಇರಲಿ ಎಲ್ಲ ಭಾಷೆಗಳನ್ನು ಗೌರವಿಸೋಣ. ಬಟ್ ಇವತ್ತಿನ ದಿವಸ ಏನ್ ಇಂಪಾರ್ಟೆಂಟ್ ಅಂತಂದ್ರೆ, ನಮ್ಗೆ ಕನ್ನಡ ಅಭಿಮಾನ ಅನ್ನೋದು ನಮ್ಗೆ ಅದು ರಕ್ತದಲ್ಲೇ ಬಂದಿರಬೇಕು. ಅದನ್ನ ನಾವು ಅಳವಡಿಸ್ಕೊಂಡು ಕನ್ನಡ ಅಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸಬೇಕು, ಅದಕ್ಕೊಂದು ನಾವೆಲ್ಲರೂ ಸಹಕರಿಸಬೇಕು ಅಂತ ನಾನು ತಮ್ಮಲ್ಲಿ ಎಲ್ಲರ ಹತ್ರನೂ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ.
ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಇವತ್ತು ನಮ್ಮ ಬೇತಮಂಗಲದಲ್ಲಿ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಶಾಲಾ ಮಕ್ಕಳು ಬೆಳಗ್ಗೆಯಿಂದ ಪ್ರೊಸೆಷನ್ ಇರ್ಬೋದು ಎಲ್ಲ ಮಾಡಿದ್ದಾರೆ. ಹಾಗೂ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಸಹ ಒಂದು ಪಲ್ಲಕ್ಕಿಯನ್ನು ಮಾಡಿ ತಾಲೂಕು ಕಚೇರಿಗೆ ಕಳಿಸಿದ್ದೀವಿ. ಅದೇ ರೀತಿ ಸಾರ್ ಅವ್ರು ಚೆನ್ನಾಗಿ ಹೇಳಿದ್ರು, ಕನ್ನಡ ಎಷ್ಟು ಇಂಪಾರ್ಟೆಂಟು, ನಮ್ಮ ನಾಡು, ನಮ್ಮ ಜಲ, ಇವೆಲ್ಲ ನಾವು ಕಾಪಾಡಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ನಡೆಸಬೇಕು. ಎರಡು ವರ್ಷಗಳ ಹಿಂದೆ ಭಾಳ ಚೆನ್ನಾಗಿ ನಡೆಸಿದ್ವಿ ಕನ್ನಡ ರಾಜ್ಯೋತ್ಸವವನ್ನು. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಇದ್ದಾರೆ ಇಲ್ಲೇ, ಯಾಕೋ ಈ ಸತಿ ಸ್ವಲ್ಪ ಹಿಂದೆ ಹೋಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ನಡೆಸಬೇಕು, ನಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ಎಲ್ಲರೂ ಆ, ಸಹ ತನು ಮನಧನ ಕೊಟ್ಟು ಸಹಕಾರ ನಮಗೆ ಮಾಡಿದ್ದಾರೆ. ಆ, ಆ, ಎಲ್ಲಿ ಇನ್ನೂ ಚೆನ್ನಾಗಿ ಈ ಬಾರಿಯ ಕ ಬರೀ ನಮ್ಮ ಕನ್ನಡ ಅಭಿಮಾನಿಗಳ ಬಳಗ, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಬೇತಮಂಗಲ ಸುತ್ತಮುತ್ತಲ ಎಲ್ಲ ಗ್ರಾಮಗಳ ಎಲ್ಲ ಕನ್ನಡ ಸಂಘಗಳು, ಇತರ ಸಂಘಗಳು ಬಂದು ನಮಗೆ ಸಹಕರಿಸಿ ರಾತ್ರಿ ಇಡೀ ಮೂರು ಗಂಟೆವರೆಗೂ ನಾವೆಲ್ಲ ಫ್ಲಾಗ್ಸ್ ಕಟ್ಟಿದ್ದೀರಿ, ಎಲ್ಲ ಕಡೆ ಮಾಡಿದ್ದೀರಿ. ಸೊ ನಮ್ಮದು ಸಣ್ಣ ಅಳಿಲು ಸೇವೆ ಈ ಸತಿಯಿಂದ ಶುರು ಮಾಡಿದ್ದೀರಿ. ಎಲ್ಲರ ಸಹಕಾರ ಹೀಗೆ ಇರಲಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ವಿ- ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡೋಣ ಅಂತ ನಮ್ಮ ಎಲ್ಲರ ಒಂದು ಆಸೆ. ಸೊ ಇಲ್ಲಿ ಎಲ್ರಿಗೂ ಧನ್ಯವಾದಗಳು. Thank you.
ವರ್ಷ ರಾಜ್ಯೋತ್ಸವನ ಇವತ್ತು ಆಚರಣೆ ಮಾಡಿದ್ದಾರೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತೆ ನಮ್ಮ ಪಿ ಎಸ್ ಆರ್ ಮತ್ತೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅವರು. ಖಂಡಿತವಾಗಿ ನಾವು ಇಪ್ಪತ್ತು ವರ್ಷದಿಂದ ನಾವು ಇನ್ನು ಮಾಡೋಕ್ಕಾಗಿಲ್ಲ ಅಂತ ಕೂಡ ಕನ್ನಡ ಫ್ಲಾಗನ್ನು ಹಾಯಿಸಿ ಆಡ್ತೀವಿ ಹೊರತು ನಾವು ಬಿಡೋದಿಲ್ಲ. ಕಾರಣಾಂತರದಿಂದ ಬಿಟ್ಟಿರ್ತೀವಿ. ವರ್ಷ ನಾವು ಅದ್ದೂರಿಯಾಗಿ ಮಾಡಿದ್ದೀವಿ. ಇಪ್ಪತ್ತು ಪಲ್ಲಕ್ಕಿ ಕೂಡ ತರಿಸಿ ಮಾಡಿದ್ದೀವಿ. ಕಾರಣಾಂತರದಿಂದ ನಾವು ಇವತ್ತು ಸಾಂಕೇತಿಕವಾಗಿ ಮಾಡಿದ್ದೀವಿ. ಎರಡನೇದು ಏನು ಅಂದ್ರೆ, ಈ ಕನ್ನಡ ಭಾಗ ಅಂದ್ರೆ ನಮ್ಗೆ ಈ ಕಡೆ ಇದು ಆಂಧ್ರ, ಈ ಕಡೆ ತಮಿಳ್ನಾಡು, ಈ ಕಡೆ ಕನ್ನಡ, ಈ ಕಡೆ ಎಕ್ಕಡ, ನಮ್ಮ ಕನ್ನಡ ಹೆಂಗಡ ಅಂತ ಹೇಳಿ ನಮ್ಮ ಪರಿಸ್ಥಿತಿ ಹಿಂಗಾಗಿದೆ. ಏಕೆಂದ್ರೆ ಇಲ್ಲಿ ನಮ್ಮ ಕನ್ನಡ ನಾಮಫಲಕಗಳಲ್ಲಿ ನಾವು ಭಾಷೆ ಯಾವ ಭಾಷೆಯನ್ನು ನಾವು ವಿರೋಧ ಇಲ್ಲ.
ನಮ್ಮ ಭಾಷೆಯನ್ನ ಮೊದಲನ ಭಾಷೆಗೆ ಮುಖ್ಯ ಹಾಕಿ. ಮಿಕ್ಕ ನೀವು ತಮಿಳನ್ನ ಬರ್ಕೊಳ್ಳಿ, ತಮಿಳನ್ನ ಬರ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ. ಅವರು ನಮ್ಮ ಜೊತೆಲಿ ಇದ್ದಾರೆ, ಅವರು ನಮ್ಮವರೇ, ಅವರು ಏನೋ ಬೇರೆಯವರಲ್ಲ. ಮುಂದಿನ ದಿನಗಳಲ್ಲಿ ನಾವು ಮಸಿ ಬರೆಯೋ ಕಾರ್ಯಕ್ರಮವನ್ನ ನಮ್ಮ ಕಚೇರಿಗೆ ತಿಳಿಸಿ, ನಮ್ಮ ಪಂಚಾಯತಿಗೆ ತಿಳಿಸಿ, ಮತ್ತೆ ನಾವು ಅದು ಮಸಿ ಬೆಳೆಸಿ ಅನ್ನೋ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ಯಾವುದೇ ವಾಹನ ಇರಲಿ, ಯಾವ ವಾಹನ ಆಗ್ಲಿ, ನಮ್ಮ ನಮ್ಮ ಕರ್ನಾಟಕ ಸೇರಿದಂತ ವಾಹನಗಳು ಮೊದಲನೇ ಅವಾರ್ಡ್ ಕನ್ನಡ, ಆಮೇಲೆ ಅವ್ರು ತಮಿಳನ್ನ ಬರ್ಕೊಳ್ಳಿ, ಇಂಗ್ಲಿಷನ್ನ ಬರ್ಕೊಳ್ಳಿ, ನಮ್ದೇನು ಅಭ್ಯ ನಮ್ದೇನು ಇರೋದೇ ಇಲ್ಲ, ಅವರು ನಮ್ಮವರೇ. ಖಂಡಿತವಾಗಿ ಈ ರಾಜ್ಯೋತ್ಸವನ ಮುಂದಿನ ದಿನಗಳಲ್ಲಿ ನಮಗೆ ನಮ್ಮ ಶಾಸಕರು ಮತ್ತೆ ನಮ್ಮ ಪಂಚಾಯತಿ ಅಧ್ಯಕ್ಷರು ಇವರೆಲ್ಲ ಸಹಾಯ ಕೊಟ್ರೆ ನಾವೆಲ್ಲ ಗೌರ್ಮೆಂಟ್ ಆಫೀಸ್ಗಳನ್ನ ಮನವರಿಕೆ ಮಾಡಿ ಮತ್ತೆ ಎಲ್ಲರೂ ಒಂದೊಂದು ಒಂದೊಂದು ಕಾರ್ಯಕ್ರಮ ತಗೊಂಡ್ರೆ ಮಾಡೋಕ್ಕಾಗತ್ತೆ. ಯಾಕಂದ್ರೆ ನಾವು ಎಲ್ಲ ಬೇಡ್ಕೊಂಡು ಕಾರ್ಯಕ್ರಮ ಮಾಡೋದೇ ಕಷ್ಟ ಆಗತ್ತೆ. ನಾವು ಆದ್ರೆ ಕೂಡ ನಾವು ಹದಿನೈದು ದಿವಸದಿಂದ ಮಾಡಿದ್ವಿ, ಮೂರು ಗಂಟೆ ರಾತ್ರಿ ಗಂಟೆ ಬ್ಲಾಕ್ ಕಟ್ಟಿದ್ದೀವಿ. ಏನು ನಾವು ಮನೆ ಮನೆ ಕೆಲಸ ಬಿಟ್ಟು ನಾವು ಬೇಡಿಕೆ ಮಾಡಿ ಮಾಡ್ತೇವೆ. ದಯವಿಟ್ಟು ಎಲ್ಲರೂ ಸರ್ಕಾರ ಕೊಟ್ರೆ ಈ ಕನ್ನಡ ನಮ್ಮ ನಾವನ್ನ ಕನ್ನಡ ಭುವನೇಶ್ವರನ್ನ ಮಾಡಿದ್ರೆ ನಂಗೆ ಭಗವಂತ ಒಳ್ಳೇದು ಮಾಡ್ತೀನಿ ಅಂತ ಹೇಳಿ ಎರಡು ಮಾತು.